Friends, good morning, welcome to my new YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದು ಸಂಡೇ, ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಈಗ ಇವತ್ತು ಸಂಡೇ ನಾನ್ ವೆಜ್ ಏನೂ ಮಾಡ್ತಿಲ್ಲ, ಯಾಕಂದರೆ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಅವ್ರು ಕೆಲ್ಸಕ್ಕೆ ಹೋಗ್ತಿದ್ದಾರಲ್ಲ, ಬನ್ನಿ ಅವ್ರಿಗೆ ಟಿಫನ್ ಮಾಡಿಕೊಡ್ಬೇಡ. ನಿನ್ನೆ ಬಂದು ಬೆಂಡೆಕಾಯಿ ಕರಿ ಮಾಡಿದ್ನಲ್ಲ, ಅದೇ ಬೆಳಗ್ಗೆ ತಿಂತೀನಿ ಅಂತಂದರು. ಯಾಕಂದರೆ ಅದು ನಾನು ತಿಂದಿಲ್ಲ, ನನಗೆ ಬೆಂಡೆಕಾಯಿ ಅಂದರೆ ನನಗೆ ಆಗಲ್ಲ. ಸೊ ಅದಕ್ಕೆ ನಾನು ತಿಂದಿಲ್ಲ, ಅವರೇ ಅದನ್ನೇ ತಿಂತೀನಿ ಅಂತಂದರು. ಸೊ ನಾಷ್ಟಕ್ಕೆ ಅವ್ರು ಬೆಂಡೆಕಾಯಿ ಕರಿ ತಿಂತಾರೆ. ಬಾಕ್ಸಿಗೆ ಬಂದು ಮಸೊಪ್ಪು ಸಾರು ಮಾಡ್ಕೊಳ್ಳೋಣ ಬನ್ನಿ. ಮಸೊಪ್ಪು ಸಾರು ಹೇಗೆ ಮಾಡೋದು, ಏನೇನು ಹಾಕ್ತೀನಿ ನೋಡೋಣ. ನೋಡಿ ಫ್ರೆಂಡ್ಸ್, ಮಸೊಪ್ಪು ಸಾರು ರೆಡಿಯಾಗಿದೆ, ಕುದೀತಾ ಇದೆ. ಇಷ್ಟು ಮಾತ್ರ ಗಟ್ಟಿಯಾದರೆ ಸಾಕು, ಚೆನ್ನಾಗಿದೆ. ಇದನ್ನು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಕುದಿಯೋಕ್ಕೆ ಇಡೋದಷ್ಟೇ, ಒಗ್ಗರಣೆ ಹಾಕೋದು ಏನೂ ಇಲ್ಲ. ಮಾಡೋದಂತೂ ತುಂಬ ಈಸಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿ ಬಂದೆ. ತುಂಬ ಮಳೆ ಬೀಳ್ತಾ ಇದ್ದಿದ್ದರಿಂದ ನಾನು ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಇವತ್ತು ಮತ್ತು ಟೈಲರಿಂಗ್ ಕ್ಲಾಸಲ್ಲಿ ಕುಚ್ಚಾಕೋದನ್ನು ನನಗೆ ಫೋನಲ್ಲಿ ವೀಡಿಯೋ ಕಳಿಸಿದ್ರು. ಸೊ ಹಾಗಾಗಿ ಅದನ್ನು ಹಾಕ್ಕೊತ ಕೂತಿದ್ದೆ. ಸೊ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಕುಚ್ಚಂದರೆ ಒಂದು <coughs> ಸಾರಿ, ಕುಚ್ಚು ಹಾಕೋದಂದರೆ ಒಂದು ಎರಡು ಸತಿ ನಾವು ಟ್ರೈ ಮಾಡಬೇಕಲ್ವ, ಹೇಗೆ ಬರುತ್ತೋ ಏನು ಅಂತ. ಅದು ಫುಲ್ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ದೆ. ಸೊ ಇವತ್ತು ನಾನು ಹಾಕಿರೋ ಕುಚ್ಚು ಬಂದುಬಿಟ್ಟು ನೋಡಿ, ಈ ಡಿಸೈನ್ ಚೆನ್ನಾಗಿದೆಯಾ? ಈ ಥರ ಡಿಸೈನ್ ಕುಚ್ಚು ಹಾಕೋದು ಹೇಳ್ಕೊಟ್ರು, ಅಂದರೆ ವಿಡಿಯೋ ಕಳಿಸಿದ್ರು, ಅದನ್ನು ನೋಡಿಕೊಂಡು ಈ ಥರ ಹಾಕಿದ್ದೀನಿ. ಸೊ ಎರಡು ಹಾಕಿದೆ, ಇದು ಫಸ್ಟ್ ಒನ್ನು, ಅದು ಸ್ವಲ್ಪ ತಪ್ಪಾಯಿತು ಎಲ್ಲೋ, ಸೆಕೆಂಡ್ ಒನ್ ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ನೋಡಿದ್ರಲ್ಲ ಈ ಕುಚ್ಚು, ಇದು ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಹಾಕ್ಬೇಕಾದ್ರೆ ಇದು ಹೇಗೆ ಹಾಕೋದು ಅಂತ ಕೂಡ vlog ಮಾಡಿ ಹಾಕ್ತೀನಿ. ಈಗ ಟೈಮ್ ಬಂದು ಸಂಜೆ 5 ಗಂಟೆ ಆಗಿದೆ, 5, 5:15. ಸೊ ಈಗ ಇನ್ನೊಂದು ವಿಷಯ ಏನು ಅಂದರೆ, ಇವತ್ತು ನಾವು ನಮ್ಮ ಮನೆಯವ್ರ ಫ್ರೆಂಡ್ ಅವ್ರದ್ದು ಮದುವೆ ಇದೆ. ಸೊ ಮದುವೆಗೆ ಹೋಗ್ತಿದ್ದೀವಿ, ಬನ್ನಿ ರೆಡಿ ಆಗೋಣ, ಈಗ ಟೈಮ್ ಆಗಿದೆ. ನಮ್ಮ ಮನೆಯವ್ರು ಇನ್ನೂ ಕೆಲಸದಿಂದ ಬಂದಿಲ್ಲ. ಸೊ ಅವ್ರು ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಇನ್ನೊಂದು ಅರ್ಧ ಅವರ್ ಆಗುತ್ತೆ ಅಂತ. ಅಷ್ಟರಲ್ಲಿ ನಾವೆಲ್ಲ ರೆಡಿ ಆಗೋಣ. ಅವ್ರು ಬರೋಷ್ಟರಲ್ಲಿ ನಾವು ರೆಡಿಯಾಗಿದ್ದರೆ ಅವ್ರು ಬಂದು ಹಾಗೆ ರೆಡಿಯಾಗಿ ಹೋಗ್ಬೋದು. ಹುಡುಗರೇನು ಜಾಸ್ತಿ ಟೈಮ್ ತೊಗೊಳಲ್ಲ ಅಲ್ವಾ ರೆಡಿ ಆಗೋದಕ್ಕೆ, ಹುಡುಗಿರೇ ಟೈಮ್ ತೊಗೊಳ್ಳೋದು. ಸೊ ಬನ್ನಿ, ಹೇಗೆ ಹೋಗ್ತೀನಿ, ಯಾವ ಡ್ರೆಸ್ ಹಾಕ್ಕೊತೀನಿ ಏನು ಅಂತ ನೋಡೋಣ. ಆ್ಯಕ್ಚುಲಿ ನಾನು ಸ್ಯಾರಿ ಹಾಕ್ಕೊತಿಲ್ಲ, ಯಾಕೆ ಅಂದರೆ ಇದು ಬಂದು ಸೊ ಸ್ಯಾರಿ ಬೇಡ, ಅದು ಬೇರೆ ಮಳೆ ಬೇರೆ ಬೀಳ್ತಿದೆ. ಸೊ ಹಾಗಾಗಿ ಸ್ಯಾರಿ ಬೇಡ, ಕಂಫರ್ಟ್ ಇರಲ್ಲ ಅಂದ್ಕೊಂಡು ಸ್ಯಾರಿ ಕ್ಯಾನ್ಸಲ್ ಮಾಡಿದ್ದೀನಿ. ಸೊ ಲೆಹೆಂಗಾ ಹಾಕೋಣ ಅಂತ. ಸೊ ಬನ್ನಿ, ಯಾವ್ದು ಹಾಕೋತೀನಿ, ಹೇಗೆ ಇರುತ್ತೆ ನೋಡೋಣ, ಮತ್ತು ಹೇಗೆ ಹೋಗ್ತೀವಿ ಎಲ್ಲ ತೋರಿಸ್ತೀನಿ. ಮಳೆ ಬಿದ್ದರೆ ಮಾತ್ರ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಮಳೆ ಮಾತ್ರ ಬೀಳಬಾರ್ದು ಹೋಗಿ ಬರೋ. ಇವತ್ತು ಸಂತೆ ಕೂಡ ಇತ್ತು, ಸಂತೆ ಕೂಡ ಹೋಗಲಿಲ್ಲ, ನಮ್ಮ ಮನೆಯವ್ರು ಇಲ್ಲ ಅಂತ. ಅವ್ರು ಬಂದಮೇಲೆ ನೋಡಬೇಕು. ಹಾಗೆ ಮದುವೆ ಮುಗಿಸ್ಕೊಂಡು ಬರ್ತಾ, ಆದರೆ ಸಂತೆ ಮುಗಿಸ್ಕೊಂಡು ಬರ್ತೀನಿ. ಸೊ ಬನ್ನಿ, ಬೇಗ ಬೇಗ ರೆಡಿಯಾಗಿ ಮದುವೆಗೆ ಹೋಗೋಣ. ಫ್ರೆಂಡ್ಸ್, ಈಗ ಟೈಮ್ ಬಂದು 6 ಗಂಟೆ ಆಗಿದೆ. ಸೊ ರೆಡಿ ಆಗಬೇಕಲ್ವ, ಸೊ ಅದಕ್ಕೂ ಮುಂಚೆ ಕೈ ಕಾಲು ಮುಖ ತೊಳ್ಕೊಂಬಂದು ನೋಡಿ ದೇವ್ರ ದೀಪ ಹಚ್ಕೊಂಡಿದ್ದೀನಿ. ದೇವ್ರಿಗೆ ದೀಪ ಹಚ್ಚಿ ಈಗ ರೆಡಿ ಆಗಬೇಕು. ಸೊ ಅದಕ್ಕೋಸ್ಕರ ಬಟ್ಟೆ ಏನು ಇಟ್ಟಿಲ್ಲ, ಜಸ್ಟ್ ಸ್ವಲ್ಪ ಕುಂಕುಮ ಇಟ್ಟಿದ್ದೀನಿ ಅಷ್ಟೇ. ಸೊ ಬನ್ನಿ ಈಗ ರೆಡಿ ಆಗೋಣ. ಸೊ ಫ್ರೆಂಡ್ಸ್, ಈ ಡ್ರೆಸ್ ಬಂದುಬಿಟ್ಟು ನಾನು ನನ್ನ ಬರ್ಡೇಗೆ ತೊಗೊಂಡಿದ್ದು. ಆವಾಗ ಒಂದು 2 ಅವರ್ಸ್ ಏನೋ ಹಾಕಿದ್ದೆ ಅಷ್ಟೇ. ಅದಾದಮೇಲೆ ನಾನು ಇವತ್ತೇ ಹಾಕ್ತಿರೋದು ಈ ಡ್ರೆಸ್ಸು. ಇದು ಬಂದು ನಮ್ಮ ಮನೆಯವರೇ ಇಸ್ಕೊಟ್ಟಿದ್ದು ನನಗೆ, ಮದುವೆಗೆ ಮುಂಚೆ ಇಸ್ಕೊಟ್ಟಿದ್ದು ಬಟ್ಟೆ. ಬಟ್ ಇದು ನನ್ನ ಫೇವ್ರೆಟ್ ಬಟ್ಟೆ. ಸೊ ಅದಕ್ಕೆ ಎಲ್ಲೇ ಹೋದರೂ ಸ್ಯಾರಿನೇ ಹಾಕ್ಕೊತಿದ್ದೆ ತುಂಬ ದಿನ. ಬಟ್ ಅದಕ್ಕೆ ಇವಾಗ ಇದು ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಮದುವೆಗೆ ರೆಡಿ ಆಗಿದ್ದೀನಿ. ಇದೇ ನನ್ನ ಔಟ್ಫಿಟ್. ಸೊ ಬನ್ನಿ, ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ನಮ್ಮ ಮನೆಯವ್ರು ಬಂದಮೇಲೆ ಜ್ಯುವೆಲ್ಸ್ ಹಾಕ್ಕೊಂಡು ಆಮೇಲೆ ಮದುವೆಗೆ ಹೊರಡೋಣ. ಟೈಮ್ ಆಗಿದೆ, ಟೈಮ್ ಬಂದು 6:30 ಆಗಿದೆ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಅವ್ರಿಗೆ ಫೋನ್ ಮಾಡಿ ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೂ ರೆಡಿ ಮಾಡಿಸಿ ಹೋಗೋಣ ಮದುವೆಗೆ. ಸೊ ಫ್ರೆಂಡ್ಸ್, ಈಗ ನಮ್ಮ ಮನೆಯವ್ರು ಬಂದರು, ರೆಡಿಯಾಗಿದ್ದೀವಿ. ತುಂಬ ಚಳಿ ಇರೋದ್ರಿಂದ ಸ್ವೆಟ್ರ್ ಹಾಕ್ಕೊಂಡು ಹೋಗ್ತಿದ್ದೀವಿ. ಸೊ ಬನ್ನಿ, ಅಲ್ಲೋಗಿ ಬಿಚ್ಚಿಟ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ತುಂಬ ಚಳಿ ಇತ್ತು, ಅದಕ್ಕೆ ಸ್ವೆಟ್ರ್ ಹಾಕ್ಕೊಂಡಿದ್ದೀನಿ. ಈಗ ATMಗೆ ಬಂದಿದ್ದೀವಿ, ಅಮೌಂಟ್ ಡ್ರಾ ಮಾಡ್ಕೊಂಡು ಹೋಗೋಣ ಅಂತ. ಅಮೌಂಟ್ ಡ್ರಾ ಮಾಡ್ಕೊಂಡು ಹೋಗೋದು. ಸೊ ಫ್ರೆಂಡ್ಸ್, ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ 10:30 ಆಗಿದೆ ಟೈಮ್. ಈಗ ಬನ್ನಿ, ಫುಲ್ಲು ಟಯರ್ಡ್ ಆಗಿದೆ, ಸಿಕ್ಕಾಪಟ್ಟೆ ಚಳಿ ಇತ್ತು ಮಾತ್ರ. ಊಟ ಎಲ್ಲ ಸಕ್ಕತ್ತಾಗಿ ಮಾಡಿಸಿದ್ರು. ನೋಡಿದ್ರ ಡೆಕೋರೇಷನ್ ಎಲ್ಲ ಹೇಗಿತ್ತು ಅಂತ, ಚೆನ್ನಾಗಿತ್ತು. ಹಾಗೆ ಗಿಫ್ಟ್ ಬಂದು
ಹಸ್ಬೆಂಡ್ ಅವ್ರ ಫ್ರೆಂಡ್ ಮದುವೆಯಲ್ಲಿ ನಮ್ಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದಾರೆ. ಸೊ ರಿಟರ್ನ್ ಗಿಫ್ಟ್ ಅಲ್ಲಿ ಏನೇನ್ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. Let love grow, ಚೆನ್ನಾಗಿದೆ ಪಾಟ್. ಮತ್ತೆ ಇದು ಬಂದು ಚೆನ್ನಾಗಿದೆ ಫ್ರೆಂಡ್ಸ್, ಕ್ಯಾಂಡಲ್ ಇದು. ಇದು ಹಚ್ಬಿಟ್ಟು ಇಟ್ರೆ ಮನೆಯೆಲ್ಲ ಒಂಥರ ಒಳ್ಳೆ ಸ್ಮೆಲ್ ಬರ್ತಿದೆ. ಇದು ಆರೆಂಜ್ ಫ್ಲೇವರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಒಂದ್ ಮುಗೀತು ಖಾಲಿ. ಈಗ ಸೆಕೆಂಡ್ ಒನ್. ಸೆಕೆಂಡ್ ಒನ್ ಅಲ್ಲಿ ಕೂಡ ಸೇಮ್ ಒಂದ್ ಪಾಟ್ ಕೊಟ್ಟಿದ್ದಾರೆ. ಮೇ ಬಿ ಇದು ಮನಿ ಪ್ಲಾಂಟ್ ಅಲ್ಲ ಫ್ರೆಂಡ್ಸ್, ಮನಿ ಪ್ಲಾಂಟ್ ತರ ಇನ್ನೊಂದ್ ಬರುತ್ತೆ ಅದು ಇದು. ಸೊ ಇದ್ರಲ್ಲೂ ಸೇಮ್ ಕ್ಯಾಂಡಲ್ ಕೊಟ್ಟಿದ್ದಾರೆ ಫ್ಲೇವರ್, ಬಟ್ ಇದು ಯಾವ ಫ್ಲೇವರ್ ಅಂತ ಗೊತ್ತಿಲ್ಲ. ಇದೊಂಥರ ಪಿಸ್ತಾ ತರ ಬರ್ತಾ ಇದೆ ಫ್ರೆಂಡ್ಸ್, ಪಿಸ್ತಾ ಫ್ಲೇವರ್ ತರ ಇದೆ, ಬಟ್ ಇದು ಚೆನ್ನಾಗಿದೆ, ಚೆನ್ನಾಗಿದೆ. ನೋಡಿ, ನನಗೆ ಪಾಟ್ಸ್ ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಒಂದೊಂದ್ ಒಂದೊಂದ್ ತರ ಇದೆ ನೋಡಿ, ಚೆನ್ನಾಗಿದೆ. ನಾನು ನಮ್ಮ ಮನೆ ಟಿವಿ ಹತ್ರ ಇಡ್ತೀನಿ. ಅದೆರಡು ಪ್ಲಸ್ ಇದೆರಡು ಕೊಟ್ಟಿದೆ, ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.